ಮಾಗಡಿ ಪಟ್ಟಣದ ಕಲ್ಯಾಗೆಟ್ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ವತಿಯಿಂದ ಅದ್ದೂರಿಯಾಗಿ ಜರುಗಿದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ. ಈ ವೇಳೆಯಲ್ಲಿ ಮಾತನಾಡಿದ ಆಟೋ ಚಾಲಕರು, ಫ್ರೀ ಬಸ್ನಿಂದಾಗಿ ಆಟೋ ಚಾಲಕರಿಗೆ ಭಾರಿ ತೊಂದರೆಯಾಗಿದೆ. ಇದರ ಬಗ್ಗೆ ಸರ್ಕಾರ ಗಮನಹರಿಸಬೇಕೆಂದು ಒತ್ತಾಯಿಸಿದರು. ನಂತರದಲ್ಲಿ ಬಂದಂತಹ ಸಾರ್ವಜನಿಕರಿಗೆ ಅನ್ನಸಂತರ್ಪಣಾ ಕಾರ್ಯಕ್ರಮವನ್ನು ಅತಿ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿತ್ತು.
भारत माता की जय! भारत माता की जय! विष्णुवर्धन की जय! शंकरनाग की जय!
ನನಗೆ
ಕಣ್ಣಿಗೆ ಜೈ!
ಏ ಅನಂತ.
ಜೈ ಕರ್ನಾಟಕ ಮಾತೆಗೆ ಜೈ! ಜೈ ಭುವನೇಶ್ವರಿಗೆ ಜೈ! ವಂದೇ ಮಾತರಂ.
ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ಕನ್ನಡಾಂಬೆಗೆ, ಕನ್ನಡಾಂಬೆಗೆ, ಸಮಿತಿಗೆ, ಶಂಕರನಾಗೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ,
ಶಂಕರಣ್ಣಂಗೆ ಜೈ!
ಕಣ್ಣಂಗೆ
ವಿಷ್ಣುವರ್ಧನ್ ಬಾಸ್ಗೆ ಜೈ!
ಸರ್, ಹೇಳಿ ಸರ್.
ನಮ್ಮ ಕಲ್ಯಾಗೇಟು ಆಟೋ ಚಾಲಕರ ವತಿಯಿಂದ ಕನ್ನಡ ರಾಜ್ಯೋತ್ಸವ ಮಾಡ್ತಾಯಿದ್ದೀವಿ. ಎಲ್ಲರೂ ಬಂದು ಸಹಕರಿಸಿ ಕನ್ನಡ ರಾಜ್ಯೋತ್ಸವನ ಅದ್ದೂರಿಯಾಗಿ ಮಾಡಿದ್ದೀವಿ. ಈಗ ಏನು ಸಮಸ್ಯೆ ಅಂದರೆ, ಈಗ ಸರ್ಕಾರದಿಂದ ಏನು ಫ್ರೀ ಬಸ್ಸು ಇವೆಲ್ಲ ಬಿಟ್ಟಿದ್ದಾರೋ, ಅದ್ರಲ್ಲಿ ಆಟೋದವ್ರಿಗೆ ನಮ್ಗೆ ಏನು ಸಂಪಾದನೆ ಇಲ್ಲ. ಆಟೋ ಚಾಲಕರು ಸರ್ಕಾರದಿಂದ ಏನಾನ ಒಂದು ಸೌಲಭ್ಯ ಏನಾನ ಮಾಡಿಕೊಟ್ರೆ ತುಂಬ ಉಪಯೋಗ ಆಗುತ್ತೆ.
ನಿಮ್ಮ ಹೆಸರು ಸರ್?
ದಯಾನಂದ.
ನಮ್ಮ ಹೆಸರು ರಾಜು ಅಂತ. ನಮ್ಮ ಕಲೆಗೇಟಲ್ಲಿ ಈ ನಮ್ಮ ಶಂಕರ್ನಾಗ್ ಅವರ ಜ್ಞಾಪಕಾರ್ಥವಾಗಿ ಈಗ ವಿಷ್ಣುವರ್ಧನ್ ಅವರು, ಪುನೀತ್ ರಾಜ್ಕುಮಾರ್, ಹಿಂಗೆ ಹಿರಿಯ ನಟರ ಒಂದು ಜ್ಞಾಪಕಕ್ಕೋಸ್ಕರ ಈ ಕನ್ನಡ ರಾಜ್ಯೋತ್ಸವ ಅಂತ ಆಚರಿಸಿ ಅನ್ನದಾನ ಮಾಡ್ತಾ ಇದ್ದೀವಿ. ಆಟೋದವ್ರಿಗೆ ಭಾಳ ಕಷ್ಟ ಆಗ್ಬಿಟ್ಟಿದೆ. ಅವತ್ತು ದಿವಸಕ್ಕೂ ಹಂಚ್ಕೊಂಡು ತಿನ್ನೋದು ಕಷ್ಟ ಆಗಿದೆ. ಇದು ಏನಂದರೆ, ಇದೊಂದು ಫ್ರೀ ಬಸ್ ಒಂದು ಬಿಟ್ಟಿದ್ದೇ ಭಾಳ ಕಷ್ಟ ಆಗಿರೋದು. ಅವತ್ತು ಜೀವನ ಮಾಡೋಕ್ಕೂ ಆಗ್ತಾ ಇಲ್ಲ. ಅದನ್ನು ಅವ್ರು ನೋಡಿದ್ರೆ ಗೊತ್ತಾಯ್ತು, ಅವ್ರಿಗೆ ಗೊತ್ತಾಗಲ್ಲ ಅವೆಲ್ಲ. ನಾವು ಎಷ್ಟು ಹೇಳಿದ್ರು ನಮ್ಮಂಥವ್ರು ಎಷ್ಟು ಜನ ಹಿಂಗೆ ಆಗ್ಬಿಟ್ಟಿದೆ ಗೊತ್ತಿಲ್ಲ. ಅದೊಂದು ನಿಲ್ಲಿಸ್ಬಿಟ್ರೆ ಸಾಕು, ಒಂದು ಸ್ವಲ್ಪ ಅವತ್ತು ಜೀವನ ಮಾಡ್ಕೊಂಡು ಹೋಗ್ಬೋದು ಅಷ್ಟೇ. ಇಲ್ಲೇನು ಯಾರೇನು ಸಂಪಾದನೆ ಮಾಡ್ಕೊಂಡು ಹೋಗುವಂಥದ್ದು ಏನಿಲ್ಲ. ಅವತ್ತು ನಾವು ಜೀವನ ಮಾಡ್ಕೊಂಡು ಹೋಗುವಂಥ ಇದು ಕೆಲಸ ಅಷ್ಟೇ ನಮ್ಮದು. ಅದೊಂದು ಮಾಡಿಕೊಟ್ರೆ ಎಲ್ಲರೂ ಬದುಕ್ತೀವಿ ಅನ್ನೋ ಒಂದು ಇದು ಅಷ್ಟು ಕೇಳ್ಕೊತೀವಿ ಅಷ್ಟೇ.
ಭುವನೇಶ್ವರಿ ಸಂಘದಿಂದ ಕಲ್ಯಾಗೇಟು ಆಟೋ ಚಾಲಕರು ಹಮ್ಮಿಕೊಂಡಿರತಕ್ಕಂಥ ಕನ್ನಡ ರಾಜ್ಯೋತ್ಸವ 4ನೇ ವರ್ಷದ ಅದ್ಧೂರಿಯಾಗಿ ಅನ್ನ ಸಂತರ್ಪಣೆ ಹಾಗೂ ನಾಡಾದೇವಿ ಕರ್ನಾಟಕ ಮಾತೆಯನ್ನು ಬಾವುಟ ಆರಿಸುವುದರ ಮುಖಾಂತರ ಅನ್ನದಾನ ಮಾಡಿ ಎಲ್ಲರಿಗೂ ಸಂತುಷ್ಟಿಯಾಗುವಂಥ ಭೋಜನವನ್ನು ನೀಡ್ತಾವ್ರೆ ನಮ್ಮ ಆಟೋ ಚಾಲಕರು. ಹಾಗೆಯೇ ಈ ಫ್ರೀ ಬಸ್ ಬಂದು ಆಟೋ ಚಾಲಕರು ಭಾಳ ನೋವು ಪಡ್ತಾ ಇದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವರು ತಕ್ಷಣ ಇದನ್ನು ನಿಲ್ಲಿಸಿದ್ರೆ ಭಾಳ ಒಳ್ಳೆಯದು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಸರ್, ತಮ್ಮ ಹೆಸರು?
ಸುರೇಶ್ ಅಂತ.
ಹೇಳಿ ಸರ್.
ಕಲೆಕ್ಟ್ ಜೈ ಭುವನೇಶ್ವರಿ ಸಂಘದಿಂದ, ಆಟೋ ಚಾಲಕರ ಸಂಘದ ಕಡೆಯಿಂದ ಕನ್ನಡ ರಾಜ್ಯೋತ್ಸವ ಹಮ್ಮಿಕೊಂಡು ಅಲ್ಲೇ ನಾವು 5 ವರ್ಷದಿಂದ ಮಾಡ್ತಾಯಿದ್ದೀವಿ. ಶಂಕರಣ್ಣಂದು ಬರ್ತಡೇ ಪುಣ್ಯಸ್ಮರಣೆ, ವಿಷ್ಣುವರ್ಧನ್ ಅಣ್ಣವ್ರದ್ದು, ಪುನೀತ್ ಅಣ್ಣವ್ರದ್ದು ಪುಣ್ಯಸ್ಮರಣೆ ಎಲ್ಲ ಹಮ್ಮಿಕೊಂಡು, ಆಮೇಲೆ ರಾಜ್ಕುಮಾರು, ನಮ್ಮ ಅಂಬರೀಷ್ ಅಣ್ಣವರು, ಸುಧೀರು, ಆಮೇಲೆ ಟೈಗರ್ ಪ್ರಭಾಕರು, ಆಮೇಲೆ ನಮ್ಮ ಅಚ್ಚುಮಣಿಯವರು ಎಲ್ಲರೂ ಕಾರ್ಯ ಹಮ್ಮಿಕೊಂಡು ಎಲ್ಲ ಮಾಡ್ತಾಯಿದ್ದೀವಿ.
ಹಿರಿಯ ಕಲಾವಿದರು,
ಪುಣ್ಯಸ್ಮರಣೆ ಅವ್ರದ್ದು ಎಲ್ಲ ಸೇರಿ. ಅದರಿಂದ ನಾವು ಇನ್ನೂ ಹೆಚ್ಚಿನ ರೀತಿ ಮಾಡಬೇಕು ಅಂದರೆ ಈಗ ಫ್ರೀ ಬಸ್ ಬಿಟ್ಟಿರೋದ್ರಿಂದ ನಮಗೆಲ್ಲ ಹೊಡೆತ ಬಿದ್ದಿದೆ. ಸಿದ್ದರಾಮಯ್ಯ ಅವ್ರಿಗೆ ಕೈ ಮುಗ್ದು ಹೇಳ್ತೀವಿ, ಇದೊಂದು ಫ್ರೀ ಬಸ್ ನಿಲ್ಸಿದ್ರೆ ಸಿವಿಲ್ ಬಸ್ಸವರು, ಆಟೋದವರು ಎಲ್ಲರೂ ಜೀವನ ಮಾಡ್ತಾರೆ. ಸಿವಿಲ್ ಬಸ್ಸವ್ರಿಗೂ ಹೊಡೆತ. ಇವತ್ತು ಎಷ್ಟೋ ಬಸ್ಗಳೆಲ್ಲ ನಿಲ್ಸ್ಬಿಟ್ಟಾರೆ, ಎಷ್ಟೋ ಆಟೋಗಳು ನಿಲ್ಸ್ಬಿಟ್ಟಾರೆ. ಎಲ್ಲರೂ ಮಕ್ಕಳು ಸ್ಕೂಲ್ ಓದಿಸೋಕ್ಕಾಯ್ತಿಲ್ಲ ಸರಿಯಾಗಿ, ಒಂದು ಮಕ್ಕಳು ಕೇಳಿ ತಗೊಂಡೋಗಿ ಕೊಡೋಕ್ಕಾಯ್ತಿಲ್ಲ, ತುಂಬ ಕಷ್ಟ ಆಗ್ಬಿಟ್ಟೈತೆ. ಹೆಂಗಸ್ರು ಬಂದರೆ ಮಾತಾಡಿದ್ರೆ ಹತ್ತೋದೇ ಇಲ್ಲ ಬಸ್ಗಳು, ಆಟೋನೂ ಹತ್ತಲ್ಲ, ಬಸ್ಸು ಹತ್ತಲ್ಲ. ಫ್ರೀ ಬಸ್ಸಿಂದ ನಮಗೆ ಭಾರಿ ತೊಂದರೆ ಆಗ್ಬಿಟ್ಟೈತೆ. ಇಲ್ಲಾಂದ್ರೆ ಇನ್ನೂ ಕನ್ನಡ ರಾಜ್ಯೋತ್ಸವ ಇನ್ನೂ ಅದ್ದೂರಿಯಾಗಿ ಮಾಡಿವು.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ರಘು, ಮೋಟೆಗೌಡಂಪಾಳ್ಯ, ಮಾಗಡಿ.
ಆಟೋ ಚಾಲಕರ ಸಂಘದಿಂದ ನಾವು ಶ್ರೀ ಭುವನೇಶ್ವರಿ ಆಟೋ ಯುವಕರ ಸಂಘ ಅಂತ ಕಲೆಗೇಟು, ಮತ್ತು ಪುನೀತ್ ರಾಜ್ಕುಮಾರ್ ಅಣ್ಣವ್ರದ್ದು, ಮತ್ತು ಶಂಕರ್ನಾಗ್ ಅಣ್ಣವ್ರದ್ದು, ರಾಜ್ಕುಮಾರ್ ಅಣ್ಣವ್ರದ್ದು, ಮತ್ತು ಅನೇಕ ಗಣ್ಯ ವ್ಯಕ್ತಿಗಳು ಇರೋ ಎಲ್ಲರದು ಅನ್ನ ಸಂತರ್ಪಣೆ ಮಾಡಿ ಈ ದಿನ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದೀವಿ.
ಹಾಂ ಸರ್.
ಆದರೂ ನಮಗೆ ಸರ್ಕಾರದಿಂದ ನಮಗೆ ಭಾರಿ ಹೊಡೆತ ಬೀಳ್ತಾ ಇದೆ. ಈ ಆಧಾರ್ ಕಾರ್ಡು ಅನ್ನೋದೊಂದು ಬಿಟ್ಬಿಟ್ಟು ಎಲ್ಲ ಫ್ರೀ ಬಸ್ ಮಾಡಿಬಿಟ್ಟವ್ರೆ. ಫ್ರೀ ಬಸ್ನಿಂದ ಜನಗಳು ಹತ್ತಾ ಇಲ್ಲ, ನಾವು ಜೀವನ ಮಾಡೋಕ್ಕಾಯ್ತಾ ಇಲ್ಲ, ಎಲ್ಲ ಸಾಲ ಪಾಲ ಸಾಲ ತೀರ್ಸೋಕ್ಕಾಯ್ತಾ ಇಲ್ಲ, ಮಕ್ಕಳು ಓದೋ ವಿದ್ಯಾಭ್ಯಾಸ ಮಾಡೋಕ್ಕಾಗ್ತಾ ಇಲ್ಲ, ಭಾರಿ ತೊಂದರೆ ಆಗ್ತಾ ಇದೆ. ಅದೊಂದು ನಿಲ್ಲಿಸ್ಬಿಟ್ರೆ ಶ್ರೀಮಾನ್ ಸಿದ್ದರಾಮಯ್ಯನವರು ಅವ್ರಿಗೆ ತುಂಬ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ ನಾವು ಒಳ್ಳೇದು ಮಾಡಿದ್ರ ಸಿದ್ದರಾಮಯ್ಯನವ್ರೆ ಅಂದ್ಬಿಟ್ಟು ಅವ್ರಿಗೊಂದು ನಮಸ್ಕಾರ ತಿಳಿಸ್ಬೇಕು ಅಂತ ನಾವು ಆಟೋ ಯುವಕರ ಸಂಘದವರೆಲ್ಲ ನಾವು ಭಾರಿ ಹೊಡೆತ ತಿಂದು ಬೇಡ್ಕೊತಾ ಇದ್ದೀವಿ ಸರ್.
ತಮ್ಮ ಹೆಸರು ಸರ್?
ಇಲ್ಲ ಆಟೋ ಫ್ರೀಯಾಗಿ ಹೋಗ್ಕೊಡ್ತೀವಿ, ಆಟೋ ಬಸ್ ಹೋಗ್ಕೊಡ್ತೀವಿ,
ಜೈ ಜೈ
ನಿಮ್ಮ ಹೆಸರು ಸರ್?
ಮಡಿಕಡೆ ಗೌರ್ಮೆಂಟ್ ಬಸ್ ಉದ್ದಾರಾಗಿ.
ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ, ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ.
ಸರ್, ನಿಮ್ಮ ಹೆಸರು?
ಸುರೇಶ್ ಅಂದ್ಬಿಟ್ಟು, ಬಾಗಲಕೋಟೆ ಹ್ಯಾಂಡ್ ಪೋಸ್ಟ್, ಡೋಲ್ಕುಪ್ಪೆ.
ಕರ್ತೀವಿ ಕರ್ತೀವಿ ಸೈಡ್.
ಇವತ್ತು ಶಂಕರನಾಗದ ಹುಟ್ಟಿದಬ್ಬ. ಇವತ್ತು 4ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಕಲ್ಯಾಣ ಆರ್ಸಭಾ ಸರ್ಕಲಲ್ಲಿ ನಾವು ಎಲ್ಲ ನಿಂತ್ಕೊಂಡು ಕಾರ್ಯಕ್ರಮ ಆಚರಿಸ್ತಾ ಇದ್ದೀವಿ. ಆಟೋ ಚಾಲಕರ ಸಂಘದಿಂದ ನಾವು ಆಚರಿಸ್ತಾ ಇದ್ದೀವಿ.
ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಸರ್? ಯಾವ ಥರ ಆಚರಣೆ ಮಾಡ್ತಾ ಇದ್ದೀರಾ ನೀವು?
ನಾವು ನಮ್ಮ ಬಾ, ಬಾ, ಹಂಗೆ ಮಾತಾಡು, ಬಾ, ಮುಂದಕ್ಕೆ ಬಾ. ಬಾರೆ.